So ನಾನು ಆಗಲೇ ಹೇಳಿದೆ, ಸೂಪರ್ ಹಿಟ್ ಸಾಂಗ್ಸ್ ಆ್ಯಂಡ್ ಸಖತ್ತಾಗಿರೋ ಅಂತಹ ಪ್ಲೇ ಲಿಸ್ಟನ್ನ ರೆಡಿ ಮಾಡಿ ಬಂದಿದ್ದಾರೆ ಗುರು ಸರ್ ಅಂತ. ಈಗ ನಾನಾಗಲೇ ಹೇಳ್ದಂಗೆ ನಮ್ಮೆಲ್ಲರ ಕಣ್ಮಣಿ ಹಾಗೂ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ Puneeth Rajkumar ಸರ್ ಸಾಂಗ್ಸ್ನ ಹಾಡ್ಲಿಕ್ಕೆ ಬರ್ತಾ ಇದ್ದಾರೆ Guru Kiran song, Guru Kiran sir. And at the same time ಎಂಥ ಒಳ್ಳೊಳ್ಳೆ ಹಾಡನ್ನ ಚೂಸ್ ಮಾಡಿದ್ದಾರೆ ಅಂದ್ರೆ, ಆಗ್ಲೇ ಹೇಳ್ತಾ ಇದ್ರು ಬ್ಯಾಕ್ ಸ್ಟೇಜಲ್ಲಿ ಈ ಥರ ಸಾಂಗ್ಸನ್ನ ಸೆಲೆಕ್ಟ್ ಮಾಡಿದೀನಿ ಅಂತ. ನಂಗಂತೂ ತುಂಬಾ ಖುಷಿ ಆಗೋಯ್ತು. ಸೊ ನೀವು ಕೂಡ ಅಷ್ಟೇ ಎಂಜಾಯ್ ಮಾಡ್ತೀರಾ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಗುರು ಸರ್ನ.
ಆಡಿಸುವ ತಾವೇಸರ ಮೂಡಿ ಆಟ ಮುಗಿಸಿದ. ಸೂತ್ರವ ಹರಿದ, ಬೊಂಬೆಯ ಮುರಿದ, ಮಣ್ಣಾಗಿಸಿದ. ಕಂಬನಿಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ಆರಾಧಿಸು ರಾಜರತ್ನನು ಎಂದು ಸೋಲದು. ತ್ರೀ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. You can all open your chest torches. You can all all the torch wave ಮಾಡ್ಬೋದು where he'll be singing. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದೆ ಕೈ ನೀದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ ನಗು ನಗುತ್ತ ಬೊಂಬೆ ಮತ್ತೆ ನೀನೇ. ಏನೋ ಟ್ರೈ ಮಾಡೋಣ. ಬೊಂಬೆ ಮತ್ತೆ ನೀನೇ, ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧಿಸೋ ರಾರಾಜಿಸೋ ರಾಜರತ್ನನು. ಎಲ್ರು ಹಾಡ್ತೀರಾ? One two three. ಆಡಿಸಿಯೇ ಬೀಳಿಸಿಯೇನು ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಮತ್ತೆ ನೀನೇ, ಬೊಂಬೆ ಮತ್ತೆ ನೀನೇ, ನೀನೇ ನೀನೇ ರಾಜಕುಮಾರ.
Speech. ಒಂದು ನನ್ನ ಪುಣ್ಯ ಅಂತ ತಿಳ್ಕೋಬೇಕು. ನನಗೆ Appu ಅವರು ನಾನು ಚಿತ್ರರಂಗಕ್ಕೆ ಬರೋ ಮುಂಚೆ ಸ್ನೇಹಿತರು. ಆ, ಚಿತ್ರರಂಗ ಬಂದ ನಂತರ I think ಅವರ ಮೊದಲ ಅಂದರೆ ಹೀರೋ ಆಗಿದ್ದ ಚಿತ್ರಕ್ಕೆ ಮ್ಯೂಸಿಕ್ ಮಾಡೋ ಅವಕಾಶ ಸಿಕ್ತು. ಅವರ ಕೊನೆ ದಿವಸನೂ ಜೊತೆಗೆ I think last ದಿನ we had together. So ಈ ಸಾಂಗ್ ಡೆಡಿಕೇಶನ್.